Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಬರೋದಕ್ಕೆ ಮತ್ತು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದು ಮೂವತ್ತು ದಿನಗಳ ಟೈಮ್ ತೊಗೊಂಡಿದ್ದಕ್ಕೆ, ಡಿಲೇ ಆಗಿದ್ದಕ್ಕೆ ಸಾರಿ. ಸ್ವಲ್ಪ ಹುಷಾರಿದ್ದಿಲ್ಲ ಮತ್ತು ಈ ಡಿಲೇ ಯಾವತ್ತೂ ಆಗೋಲ್ಲ. ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಓಕೆ, ನಾವು ಇವತ್ತು ಬಂದಿದ್ದೇವೆ ಒಂದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ಇರುವಂತಹ ಒಂದು ವಿಶೇಷವಾದ ಗುಹೆ. ಯಾವುದಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳಲ್ಲಿ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಗುಹೆಯಲ್ಲಿ ಆದಿಮಾನವರ ಅವಶೇಷಗಳನ್ನು, ಅಂದರೆ ಸೂಕ್ಷ್ಮ ಆಯುಧಗಳನ್ನು ಈ ಒಂದು ಗುಹೆಯಲ್ಲಿ ಪತ್ತೆ ಹಚ್ಚಲಾಯಿತು ಅಂತ ಹೇಳ್ಬೋದು. ಅಂತಹ ಒಂದು ಗುಹೆಗೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಈ ಒಂದು ಗುಹೆಯ ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಗುಹೆಯು ಸಮುದ್ರ ಮಟ್ಟಕ್ಕಿಂತ ಸಮುದ್ರ ಮಟ್ಟಕ್ಕಿಂತ ಎಂಟುನೂರ ಐವತ್ತು ಮೀಟರ್ ಎತ್ತರದಲ್ಲಿರುವಂತಹ ಗುಹೆ. ಇದು ಒಂದು ದಕ್ಷಿಣ ಭಾರತದಲ್ಲೇ ಅತ್ಯಂತ ಎತ್ತರದಲ್ಲಿ ಎತ್ತರದ ಪ್ರದೇಶದಲ್ಲಿ ಇರುವಂತಹ ಗುಹೆ ಅಂತ ಹೇಳ್ಬೋದು. ಮತ್ತು ನೀವು ಇದಕ್ಕಿಂತ ಕೆಳಗಡೆ ಯಾವುದಪ್ಪ ಅಂದರೆ ಶ್ರೀಲಂಕಾದಲ್ಲಿ ಮುನ್ನೂರ ಐವತ್ತು ಮೀಟರ್, ಸಮುದ್ರಕ್ಕಿಂತ ಮುನ್ನೂರ ಐವತ್ತು ಮೀಟರ್ ಎತ್ತರದಲ್ಲಿರುವಂತಹ ಒಂದು ಗುಹೆಗಳನ್ನು ನೀವು ನೋಡ್ಬೋದು. ಅದಾದಮೇಲೆ ಇದೇ ಒಂದು ಗುಹೆಯನ್ನು ನೀವು ಸಂಡೂರಲ್ಲಿ ನೋಡ್ಬೋದು. ಅಂತಹ ಒಂದು ಗುಹೆಗೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಈ ಒಂದು ವಿಡಿಯೋ ಎಂಡ್ವರೆಗೂ ನೋಡಿ, ಅಡ್ವೆಂಚರ್ ಆಗಿರುತ್ತೆ. ನೋಡಿ, ಇವಾಗ ನಾನು ಆ ಒಂದು ಗುಹೆಯ ಬೆಟ್ಟದ ಮೇಲೆ ಬಂದಿದ್ದೀನಿ. ನಿಮಗೆ ಈ ಒಂದು ಗುಹೆ ಎಷ್ಟು ಸಂಡೂರಿಂದ ಒಂದು ಕೇವಲ ಒಂದು ಇಪ್ಪತ್ತು ನಾಲ್ಕು ಕಿಲೋಮೀಟ್ರ್ ದೂರ ಇದೆ ಅಂತ ಹೇಳ್ಬೋದು. ಅಂತಹ ಒಂದು ಗುಹೆಗೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಬನ್ನಿ ಹೋಗೋಣ. ಈ ಒಂದು ಗುಹೆಗೆ ಬರಬೇಕಂದ್ರೆ ರೂಟ್ ಹೇಳ್ತೀನಿ ನೋಡಿ. ಸಂಡೂರಿಂದ ನಿಮಗೆ ವಯಾ ಭುಜಂಗನಗರ ಮತ್ತು ನರಸಿಂಗಪುರದಲ್ಲಿ ಒಂದು ಪೆಲೆಟ್ ಪ್ಲ್ಯಾಂಟ್ ಅಂತ ಬರುತ್ತೆ. ಅಲ್ಲಿಂದ ಒಂದು ರೋಡ್ ಇರುತ್ತೆ. ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡಿಕೊಂಡು, ರಿಕ್ವೆಸ್ಟ್ ಮಾಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ, ರಿಕ್ವೆಸ್ಟ್ ಮಾಡಿಕೊಂಡು ಈ ಒಂದು ಗುಹೆಯನ್ನು ನೋಡಲು ಬರ್ಬೋದು. ಈ ಒಂದು ಗುಹೆ ಏನಪ್ಪ ಅಂದರೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಹೇಳಿರೋ ಪ್ರಕಾರ ಹತ್ತು ಸಾವಿರ ವರ್ಷಗಳ ಹಿಂದಿನ ಒಂದು ಗುಹೆ ಅಂತ ಅವರು ಅಂದಾಜಿಸಲಾಗಿದೆ. ಮತ್ತು ಅವು ಅವಶೇಷಗಳನ್ನು ಸಿಕ್ಕಿರುವಂತಹ ಅವಶೇಷಗಳು ಇಲ್ಲೇ ಇದೊಂದು ಪಕ್ಕ ಸಂಗನಕಲ್ಲು ಅಂತ ಹೇಳಿ ಒಂದು ಸಂಗ್ರಹಾಲಯ ಇದೆ, ಅಲ್ಲಿ ಆ ಅವಶೇಷಗಳನ್ನು ಇಟ್ಟಿದ್ದಾರೆ. ನೀವು ಆ ಅವಶೇಷಗಳನ್ನು ನೋಡ್ಬೋದು. ಅಂತಹ ಹೋಗ್ತಾ ಇದ್ದೀನಿ, ಸ್ವಲ್ಪ ಟ್ರಕ್ಕಿಂಗ್ ಮಾಡಬೇಕಾಗುತ್ತೆ. ನಾವು ಆ ಒಂದು ಗುಹೆಯ ಹತ್ತಿರ ಬಂದಿದ್ದೇವೆ, ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದು ಎಷ್ಟು ಮೀಟರ್ ಇರ್ಬೋದು ಅಂದಾಜು? ಒಂದು ಫಾ three hundred three fifty feet ಇರ್ಬೋದು. ಅಂತಹ ಒಂದು ದೊಡ್ಡ ಗುಹೆ. ಓ, ಗಿಡಗಳೆಲ್ಲ ಬೆಳೆದೋಗ್ಬಿಟ್ಟಿದ್ದಾವೆ. ಓಕೆ, ಹೋಗೋಣ. ಎಲ್ಲ ದಾರಿಗೆ ರೂಟ್ಗೆ ಇದೆ, ನಿಮ್ಗೆ ಕಾಣಿಸ್ತಾ ಇಲ್ಲ ಕ್ಲಿಯರಾಗಿ. ಅಯ್ಯಪ್ಪ, ಇಲ್ಲಿ ಜೂಮ್ ಮಾಡ್ತೀನಿ ನೋಡಿ, ಇಲ್ಲಿ ಜೂಮ್ ಮಾಡ್ತೀನಿ, ಇಲ್ಲಿ ಜೂಮ್ ಮಾಡ್ತೀನಿ. ಇದು ಒಂದು ಗುಹೆ ಎಂಟ್ರೆನ್ಸ್. ಓಕೆ, ಆ ಒಂದು ಗುಹೆಯ ಒಳಗಡೆ ಹೋಗೋಣ ಬನ್ನಿ. ಯಾಮ ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ತೋರಿಸ್ತೀನಿ. ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ನ ತೋರಿಸ್ತೀನಿ. ಇಲ್ಲೆಲ್ಲ ಆದಿಮಾನವರು ಇರುವಂತಹ ಸ್ಥಳ ಅಂತ ಹೇಳಿದರು. ಈಗ ಆದಿಮಾನವರು ಬಿಟ್ಟು ನಾವು ಬಂದಿದ್ದೀವಿ, ಕಲಿಯುಗದ ಮಾನವರು ಎಂಟ್ರೆನ್ಸ್ ಆಗ್ತಾ ಇದ್ದೀವಿ ಈ ಒಂದು ಗುಹೆಗೆ. ಏನಾದರೂ ಒಂದು ಪ್ರಾಣಿ ಗಿಣಿ ಇದ್ದರೆ ಕಷ್ಟ. ಇರಿ ಇರಿ, ಓ ಡುಗು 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 ಇಲ್ಲಿದೆ. ಎಕೋ ಬರುತ್ತಲ್ಲ ಗುಹೆ ಅಂತ ಅರ್ಥ ಆಯ್ತಾ? ತೋರಿಸ್ತೀನಿ ರೀ ನಿಮಗೆ ಗುಹೆ ಎಷ್ಟು ದೊಡ್ಡದಿದೆ ಅಂತೇಳಿ. ಓ ಓ ಭಯಾನಕ ಇದೆ. ಭಯಾನಕ ಅಂದರೆ ಭಯಾನಕ. ನೋಡಿ, ನಾವು ಏನಾದರೂ ನೋಡ್ತೀವಿ ಸಿಗುತ್ತೆ ಅವಶೇಷಗಳನ್ನು ನೋಡೋಣ. ವೈಟ್ ಕಲ್ಲಿದೆ, ವೈಟ್ ಕಲ್ಲಿದೆ. ಏನು ಮರೆ ನೋಡೋಣ. ಇಲ್ಲಿ ನೀವು ಕಾಣಿಸ್ತಿದೆಯಲ್ಲ ನೋಡಿ. ಇದು ಓಹ್, ಹೌದಾ, ಇಷ್ಟು ದೊಡ್ಡ ಗುಹೆನಾ ಇದು? ಆ್ಯಕ್ಚುಲಿ ನಾನು ನೀವು ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ಬೋದು, ಒಂದು ಲಾಸ್ಟ್ ಬ್ಲಾಗಲ್ಲಿ ಅಂದರೆ ಒಂದು ವಾಲ್ಮೀಕಿ ಕೇವ್ಸ್ನ ನೀವು ವಾಲ್ಮೀಕಿ ಕೇವ್ಸ್ ವಿಡಿಯೋ ನೋಡಿದರೆ ಅದನ್ನು ಇದರಷ್ಟೇ ಭಯಂಕರವಾಗಿದೆ. ನಿಮಗೆ ಕಾಣಿಸ್ತಾ ಇದೆ ನೋಡಿ. ಓ, ಸಂಡೂರಲ್ಲೇ ಅತ್ಯಂತ ದೊಡ್ಡ ಗುಹೆ ಅಂದರೆ ಇದೆ ಅಂತ ಹೇಳ್ಬೋದು. ನೋಡಿ, ನಿಮಗೆ ಕಾಣಿಸ್ತಾ ಇದೆ ನೋಡಿ, ಈ ಒಂದು ಪ್ಲೇಸಲ್ಲಿ ಆದಿ ಮಾನವರು ಮೀನ್ಸ್ ಮನೆ ಇಲ್ಲ ವಾಸ ಮಾಡಿದರು ಅಂತ ಅವರು ಹೇಳಿದ್ದಾರೆ. ಇಲ್ಲೇನೇನೋ ಸಿಕ್ಕಿದ್ದಾವೆ ಅವೆಲ್ಲ ಅವಶೇಷಗಳು. ನಾವು ಇವತ್ತು ಆ ಒಂದು ಗುಹೆಗೆ ಬಂದಿದ್ದೀವಿ. ಯಾವುದಪ್ಪ ಇಲ್ಲಿ ಇಲ್ಲಿನ ಸಾರ್ವಜನಿಕರ ಪ್ರಕಾರ ಈ ಒಂದು ಗುಹೆ ಅವ್ರದ್ದು ಒಂದು ಸಾರ್ವಜನಿಕರ ಒಂದು ಆಡು ಮಾತಂತಾರಲ್ಲ ಆ ಥರ. ಏನಪ್ಪ ಅಂದರೆ ಈ ಒಂದು ಗುಹೆಯಲ್ಲಿ ಶಿವನು ಈ ಒಂದು ಗುಹೆಯಲ್ಲಿ ತಪಸ್ಸು ಮಾಡಿದ್ದರು ಅಂತ ಇಲ್ಲಿಯ ಜನರ ಅಭಿಪ್ರಾಯ. ಯಾವುದೇ ಒಂದು ಪುರಾವೆ ಇಲ್ಲ. ಹಾಗಾಗಿ ಈ ಒಂದು ಗುಹೆಯಲ್ಲಿ ಇಲ್ಲಿಯ ಸ್ಥಳೀಯ ಜನರು ಶ್ರಾವಣ ಮಾಸದಲ್ಲಿ ಈ ಒಂದು ಗುಹೆಗೆ ಬಂದು ಭಜನೆ ಮಾಡ್ತಾರೆ ಅಂತ ಇವಾಗ ಗೊತ್ತಾಯಿತು. ಅಲ್ಲಿ ಊರಲ್ಲಿ ಸ್ವಲ್ಪ ಡೀಟೇಲ್ಸ್ ತೊಗೊಂಡ್ಮೇಲೆ ಗೊತ್ತಾಯಿತು ನಮಗೆ. ಅಲ್ಲಿ ಅದಕ್ಕಿಂತ ಮುಂಚೆ ನಮ್ಗೆ ಗೊತ್ತಿದ್ದಿಲ್ಲ. ಓಕೆ, ಇವಾಗ ನಾವು ಆ ಒಂದು ಗುಹೆಯಲ್ಲಿ ಬಂದಿದ್ದೇವೆ. ನೋಡಿ, ನಿಮಗೆ ಕಾಣಿಸ್ಬೋದು ಅಲ್ಲಿ ಪಾರಿವಾಳ ಇದೆ ಮೇಲೆ, ಹೌದಾ?
ಗೊತ್ತಿಲ್ಲ.
ಓಕೆ, ಇವಾಗ ನಾವು ಆ ಒಂದು ಗುಹೆ ಒಳಗಡೆ ಹೋಗ್ತಾ ಇದ್ದೇವೆ. ಬನ್ನಿ, ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಓಕೆ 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 ನಿಮಗೆ ಏನು ಗುರು ಇದು ಒಳ್ಳೆ ಈ ಥರ ಇವಾಗಾದರೂ ಕಾಣಿಸುತ್ತಾ? ಶಿವನ ಒಂದು ಫೋಟೋ ಇದೆ. ಇದೇನು ನೋಡೋಣ. ಗುಹೆಯ ಬಾಜು ಇನ್ನೊಂದು ಗುಹೆ ಇದೆ. ಆ ಒಂದು ಗುಹೆಯಲ್ಲೂ ನೋಡೋಣ. ಡಗ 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 ಡಗ. ಗುಣ ಕೇವ್ಸ್ ಮಂಜುಮಲ್ ಬಾಯ್ ಸೋಲೋ ಬಾಯ್ ಸೋಲೋ ಬಾಯ್. ಜೇನು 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 ನೋಡಿ, ಜೇನು ಸಿಕ್ತು. ಮೋಸ್ಟ್ಲಿ ಇದೇನು ತಿನ್ಬೇಕಾ ಬಿಡ್ಬೇಕಾ ನೋಡೋಣ.
ಇಲ್ಲ, ಸ್ಮೆಲ್ ಸರಿ ಇಲ್ಲ. ನೋಡಿ, ನಿಮಗೆ ಅದು ಗು ಗುಹೆ ತೋರಿಸ್ತೀನಿ. ಇನ್ನೊಂದು ಗುಹೆ ಇದೆ ನೋಡಿ. ಒಳಗಡೆ ಹೋಗ್ಬೋದೇನೋ, ಹೋಗೋಣ. ಒಂಥರ ಯಾಣ ಕೇವ್ಸ್ ಇದ್ದಂಗೆ ಇದೆ ಇದು. ಏಕಶಿಲಾ ಬೆಟ್ಟಗಳು. ಮೋಸ್ಟ್ಲಿ ಇದು ನೋಡ್ತಿದ್ರೆ ಅನ್ಸ್ಬೋದೇನೋ, ಇದೇನು ಗುರು ಮುಳ್ಳಂದಿದೆ ಇದು ನೋಡಿ, ಯಾವ ರೀತಿ ಇದೆ. ಮುಳ್ಳಂದಿ, ಕರಡಿ ಇರುತ್ತೆ. ಮತ್ತು ಆ ಒಂದು ಗುಹೆಯ ಪಕ್ಕನೇ ಇರುವಂತಹ ಇನ್ನೊಂದು ಗುಹೆಗೆ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ಓ, ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ರೆ ಒಂದು ಒಂದು ಫೋನ್
ಶಫಾಶ್.
ನೋಡಿ ಯಾವ ರೀತಿ ಕಾಣಿಸ್ತಿದೆ. ಜಾತಂ ಇವಾಗ ಒಳಗಡೆ ಹೋಗ್ತೀನಿ.
ಡೇಂಜರ್ ಡೇಂಜರ್ ಅದು, ಭಾಳ ಡೇಂಜರ್. ನಾಯಿ ಕೂಡ ಒಯ್ಬಾರ್ದು ಅಂತಾರಲ್ಲ ಅದು.
ಹಾಂ,
ನೋಡಿ, ಸುಮಾರು ಒಂದು ಟೂ ಫಿಫ್ಟಿ ಅರೌಂಡ್ ಇರ್ಬೇಕಾ?
ವಾಟ್ರ್ ಬರ್ತಿದೆ ಅಲ್ಲಿ.
ಹಾಂ, ಟೂ ಫಿಫ್ಟಿ ಫಿಫ್ಟಿ ಫೀಟ್ ಹಾಂ, ಇದೆ.
ಇಲ್ಲಿ ಕೊಡಿ, ಫೋನ್ ಕೊಡಿ, ಕಾಣಿಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ವಾಟ್ರ್ ಬಸಿ ನೀರು ಅಂತಾರಲ್ಲ ಅದು. ನಿಮಗೆ ಏನಾದ್ರು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಾಯಿತು. ನೀವು ನೋಡಿದ್ರಲ್ಲ, ಈ ಒಂದು ಸಂಡೂರಿನಲ್ಲಿರುವಂಥ ಅತ್ಯಂತ ಎತ್ತರವಾದ ಗುಹೆಯನ್ನು ನಾವು ಇವತ್ತು ಎಕ್ಸ್ಪ್ಲೋರ್ ಮಾಡಿದ್ದೇವೆ. ಇಂತಹ ಇನ್ನೂ ಅಡ್ವೆಂಚರ್ ಆಗಿರುವಂತಹ ವಿಡಿಯೋಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ, ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ನೀವು ಈ ಒಂದು ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Bye friends, take care, enjoy, see you in next vlog.